ಬೆಳಗಾವಿ ರಾಯಚೂರು ಬಾಗಲಕೋಟ್ ಬಿಜಾಪುರ ಸಂಬಂಧಪಟ್ಟಂಗೆ ಏನು ಒಂದು ಕೃಷ್ಣಾ ನದಿ ಐತಿ ಈ ನದಿ ವಿಚಾರವಾಗಿ ಏನು ರೈತರು ಇಲ್ಲಿ ಬದುಕಾತಾರು ಈಗ ಏನು ಬರಗಾಲು ಕೂಡ ಬಿದ್ದು ಹೋಯ್ತು ಬೆಳೆಯೆಲ್ಲ ಹಾಳಾಗೋದು ಇಂಥ ಒಂದು ಸಂದರ್ಭದಲ್ಲಿ ಈಗ ನೀರು ಜರ ಹಿಂದೆ ಮಳೆ ಆದ ಕಾರಣದಿಂದ ಏನಾದ ಬಸದ ನೀರು ಬರೋದಿದ್ ಬರೀ ಅದನ್ನು ಮಹಾರಾಷ್ಟ್ರ ಸರ್ಕಾರದವ್ರು ಏನು ಮಾಡತ್ತಾರೆ ಈಗ ಒಂದು ಏನೋ ಕರ್ನಾಟಕದ ಏನು ರೈತರಿಗೆ ಅನ್ಯಾಯ ಮಾಡ್ಬೇಕಂತ ಅನ್ನೋ ಹೆಂಗೋ ಗೊತ್ತಿಲ್ಲ ಒಟ್ಟ ಅವರು ಏನು ತಿಳ್ಕೊಬೇಕು ಭಾರತ ದೇಶದ ರೈತರ ಹತ್ರ ತಿಳ್ಕೊಂಡು ಕಿಶನ್ ಕರ್ನಾಟಕ ಮಹಾರಾಷ್ಟ್ರ ರೈತರಾಗ ಯಾವುದೇ ರೀತಿಯಿಂದ ನೋಡ್ಲಾರ್ದ ಇವಾಗ ನಮ್ಮ ಮಹಾರಾ ಕ ಕೃಷ್ಣಾ ನದಿಗೆ ನೀರನ್ನು ಬಿಡಬೇಕಾಗ್ತಿ ಆದರೆ ಇವತ್ತು ಏನು ಮಾಡತ್ತಾರವ್ರ ಅಲ್ಲಿ ಏನು ಕೊಲ್ಲಾಪುರ ಜಿಲ್ಲೆ ಏನು ರಾಜಾಪುರ ಬ್ಯಾರೇಜ್ ಐತಿ ಆ ರಾಜಾಪುರ ಬ್ಯಾರೇಜೆ ನಾಲ್ಕು ಮಂದಿ ಸಿಬ್ಬಂದಿಗಳ್ನ ಹಚ್ಚಿಕೊಂಡ ಪೊಲೀಸ್ ಬಂದೋಬಸ್ತ್ ಹಚ್ಚಿಕೊಂಡ ನೀರನ್ನು ತಡೆ ಹಿಡಿತಕ್ಕಂಥ ಒಂದು ಏನು ಕೆಲಸ ಮಾಡತ್ತಾರೋ ಇದು ಬಹಳಷ್ಟು ಒಂದು ಅನ್ಯಾಯದ ಕೆಲಸ ಆಗೋದೈತಿ ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ ಈಗೇನು ನೀವು ನೀರು ಬಿಡಾತೀರಿ ಈ ನೀರು ನೀವು ಎಷ್ಟು ದಿವಸ ಹಿಡ್ಕೊಂಡು ಕುಂಟ್ರೋದಿರಿ ಈ ನಾಳೆ ಮಳಗಾಲ ಚಾಲು ಆಯ್ತಪ್ಪ ಅಂತಂದ್ರೆ ನಿಮ್ಮ ದಾಗ ನೀರು ಬಿಡಬೇಕಾದ್ರೆ ಮತ್ತೆ ಈಗ ನಮ್ಮ ಕೃಷ್ಣಹೊಳಿಗೆ ನಾವು ನೀರು ನೀರು ನೀವು ನೀರು ಬಿಡಬೇಕಾಗ್ತಿ ಕಂಪಲ್ಸರಿ ಅದಕ್ಕೆ ಎಲ್ಲ ನೀರು ನಿಮ್ಗಂತೂ ಹಿಡ್ಕೊಂದು ಕುಂಡ್ರೋದು ಆಗಂಗಿಲ್ಲ ಅದಕ್ಕೆ ಇದನ್ನೊಂದು ಸ್ವಲ್ಪ ತಿಳುವಳಿಕೆ ಇರಲಿ ಇದ್ರೊಳಗೆ ಯಾವುದೇ ರೀತಿಯಿಂದ ರಾಜಕಾರಣ ಮಾಡ್ಲಾರ್ದ ನೀರನ್ನು ತಾವು ದಯವಿಟ್ಟು ನೀರನ್ನು ಹರಿಸಬೇಕು ಮತ್ತು ಮಹಾ ಕರ್ನಾಟಕ ಸರ್ಕಾರದವರು ಇದನ್ನು ನೀವು ಮಹಾರಾಷ್ಟ್ರದವರ ಕಿವಿ ಹಿಡ್ತಕ್ಕಂಥ ಕೆಲಸವನ್ನು ಮಾಡಿ ನೀರು ಬಿಡ್ತಕ್ಕಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಒತ್ತಾಯ ಮಾಡ್ತೇನೆ